ಅಕ್ರಮವಾಗಿ ಮಗು ದತ್ತು ಪಡೆದಿರೋ ಆರೋಪ ಎದುರಿಸ್ತಾ ಇರೋ ರೀಲ್ ಸ್ಟಾರ್ ಹಾಗೂ Bigg Boss OTT contestant Sonu Srinivas ಗೌಡಗೆ ಕಾನೂನು ಮತ್ತಷ್ಟು ಬಿಗಿಯಾಗಿದೆ. ಪ್ರಕರಣ ಸಂಬಂಧ 4 ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದ ಈಕೆಗೆ ಈಗ 14 ದಿನ ನ್ಯಾಯಾಂಗ ಬಂಧನ ಎದುರಾಗಿದೆ. ಅದರಿಂದ ಸೋನು ಶ್ರೀನಿವಾಸ್ ಗೌಡ ಜೈಲು ಸೇರಿ ರಾಯಚೂರು ಮೂಲದ ಮಗುವನ್ನ ಅಕ್ರಮವಾಗಿ ದತ್ತು ಪಡೆದಿರೋ ಆರೋಪದಡಿ ಕಳೆದ ಶುಕ್ರವಾರ ಸೋನುಗೌಡ ಅರೆಸ್ಟ್ ಆಗಿತ್ತು. ಬಳಿಕ ವಿಚಾರಣೆ ಹಿನ್ನೆಲೆ ಬ್ಯಾಡರಹಳ್ಳಿ ಪೊಲೀಸರು ಆಕೆಯನ್ನ 4 ದಿನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸಿದ್ರು. ಸದ್ಯ ಸೋನುಗೌಡ ಹಾಗೂ ಮಗುವಿನ ತಂದೆ ತಾಯಿಯ ಸ್ಟೇಟ್ಮೆಂಟ್ ಪಡೆದಿರೋ ಪೊಲೀಸರು ರಾಯಚೂರಿಗೂ ತೆರಳಿ ಮಗುವಿನ ಮನೆಯಲ್ಲಿ ಸ್ಥಳ ಮಹಜರು ಮಾಡಿದ್ದಾರೆ. ಇಂದಿಗೆ ಸೋನುಗೌಡ ಕಸ್ಟಡಿ ಅಂತ್ಯವಾದ ಹಿನ್ನೆಲೆ ಮತ್ತೆ ಆಕೆಯನ್ನ ಕೋರ್ಟ್ ಮುಂದೆ ಹಾಜರುಪಡಿಸಲಾಯಿತು. ಬಳಿಕ ನ್ಯಾಯಾಧೀಶರು ಸೋನುಗೌಡಳನ್ನ ಏಪ್ರಿಲ್ 8ರವರೆಗೆ ನ್ಯಾಯಾಂಗ ಬಂಧನಕ್ಕೆ ನೀಡಿ ಆದೇಶಿಸಿದ್ದಾರೆ. ಸದ್ಯ ರೀಲ್ಸ್ ಮಾಡಿಕೊಂಡು ಆರಾಮಾಗಿದ್ದ ಸೋನುಗೌಡ ಮಗುವಿನ ವಿಚಾರದಲ್ಲಿ ತಗ್ಲಾಕೊಂಡು ಪರಪ್ಪನ ಅಗ್ರಹಾರ ಸೇರಿದ್ದಾಳೆ. ನಾಳೆ ಸೋನುಗೌಡ ಪರ ವಕೀಲರು ಜಾಮೀನು ಕೋರಿ ಕೋರ್ಟ್ ಮೊರೆ ಹೋಗಲಿದ್ದು, ಬೇಲ್ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ.
ರೀಲ್ಸ್ ರಾಣಿ, ರೀಲ್ಸ್ಗಳಿಂದಾನೇ ಪಡ್ಡೆ ಹುಡುಗರ ಮನಸ್ಸನ್ನು ಗೆದ್ದಿರೋ ಸೋನು ಶ್ರೀನಿವಾಸ ಗೌಡ ರೀಲ್ಸ್ಗೋಸ್ಕರ ಮಗುವಿನ ಮುಗ್ಧ ಮನಸ್ಸನ್ನು ದುರುಪಯೋಗ ಮಾಡಿಕೊಂಡು ಇವತ್ತು ಪರಪ್ಪನ ಅಗ್ರಹಾರ ಸೇರಿದ್ದಾಳೆ. ಇನ್ನಾದರೂ ಮಗುವನ್ನು ದತ್ತು ಪಡೆದುಕೊಳ್ಬೇಕಾದ್ರೆ ನಿಯಮಗಳನ್ನು ಪಾಲಿಸೋದು ಒಳ್ಳೇದನ್ಸುತ್ತೆ. ಇಲ್ಲವಾದರೆ ಇಂಥ ಶಿಕ್ಷೆಗಳಿಗೆ ಗುರಿಯಾಗಬೇಕಾಗತ್ತೆ.